Gowri Ganesha ನ ಹಬ್ಬ ಭಾರತೀಯರಲ್ಲೇ ಸಂಭ್ರಮದ ಹಬ್ಬ. ಅದರಲ್ಲೂ ಕನ್ನಡಿಗರಿಗಂತೂ ಈ ಎರಡು ಹಬ್ಬಗಳು ಈ ನೆಲದ ಸಂಸ್ಕೃತಿಯಲ್ಲೇ ಬೆಳೆದು ಬಂದಿರುವ ವಿಶಿಷ್ಟ ಆಚರಣೆಗಳಾಗಿವೆ. ನಮ್ಮ ಜಾನಪದದಲ್ಲಿ ಬೆರೆತು ಹೋಗಿರುವ ಗೌರಿ ಹಬ್ಬವನ್ನ ಸಾಂಪ್ರದಾಯಿಕವಾಗಿ ಆಚರಿಸಲಾಗುತ್ತದೆ. ಶ್ರೀಮಂತರಿಂದ ಬಡವರವರೆಗೂ ಎಲ್ಲರೂ ಈ ಹಬ್ಬವನ್ನ ತಮ್ಮ ಶಕ್ತಿಗನುಸಾರವಾಗಿ ಆಚರಣೆ ಮಾಡುತ್ತಾರೆ. ಭಾದ್ರಪದ ಮಾಸದ ಚತುರ್ಥಿ ಹಿಂದಿನ ದಿನ ಬರುವ ಗೌರಿ ಹಬ್ಬ ಹೆಣ್ಣು ಮಕ್ಕಳಿಗೆ ಸಕಲ ಸೌಭಾಗ್ಯಗಳನ್ನ ನೀಡುವ ಹಬ್ಬವೆನಿಸಿಕೊಂಡಿದೆ. ಸ್ವರ್ಣಗೌರಿ ವ್ರತವೆಂದು ಆಚರಿಸಲಾಗುವ ಗೌರಿ ಹಬ್ಬದ ದಿನ ಆದಿಶಕ್ತಿ ಸ್ವರೂಪಳಾದ ಜನ್ಮದಾತೆ ಗೌರಿಯನ್ನ ಭಕ್ತಿಯಿಂದ ಪೂಜಿಸಲಾಗುತ್ತದೆ. ಶಿವನ ಅರ್ಧಾಂಗಿಯಾಗಿ ಕೈಲಾಸದಲ್ಲಿ ನೆಲೆಸಿರುವ ಗೌರಮ್ಮ ವರ್ಷಕ್ಕೊಮ್ಮೆ ತನ್ನ ತವರು ಮನೆಯಾಗಿರುವ ಭೂಮಿಗೆ ಬಂದು ಪೂಜೆ ಸ್ವೀಕರಿಸಿ ಬಾಗಿನ ಪಡೆದು ಸಂತೃಪ್ತಳಾಗಿ ಹೋಗುತ್ತಾಳೆ ಎಂಬ ನಂಬಿಕೆ ಇದೆ. ಇಂಥ ವಿಶಿಷ್ಟ ಹಬ್ಬದ ಆಚರಣೆ ಹೇಗೆ ನಡೆಯುತ್ತದೆ ಅನ್ನೋದನ್ನ ನೋಡ್ತಾ ನಾವು ಕೂಡ ಮಹಾಮಾತೆಯ ಗೌರಿಯ ಕೃಪೆಗೆ ಪಾತ್ರರಾಗೋಣ ಬನ್ನಿ.
ನಮಸ್ತೆ ವಾಸವಿ ದೇವಿ, ನಮಸ್ತೆ ವಿಶ್ವಪಾವನಿ, ನಮಸ್ತೆ ವಣಿಕನ್ಯೆ ವಾಸವಾಂಬ ನಮೋಸ್ತುತೆ. ನಮಸ್ತೆ ಗಿರಿಜಾದೇವಿ, ನಮಸ್ತೆ ತ್ರೈಲೋಕ್ಯನಾಯಕಿ, ನಮಸ್ತೆ ಸರ್ವಪಾಪಗ್ನಿ ಸ್ವರ್ಣಗೌರಿ ನಮೋಸ್ತುತೆ. ಲೋಕ ಕಲ್ಯಾಣಾರ್ಥವಾಗಿ ಮಾಡುವಂತಹ ಈ ವ್ರತಾಚರಣೆಗಳಲ್ಲಿ ವಿಶೇಷವಾಗಿ ನಮ್ಮ Gowri Ganesha ಹಬ್ಬನೂ ಒಂದು. ಗೌರಿಗೆ ಪ್ರಮುಖವಾಗಿ ಗೌರಿಯ ಕಲಶ ಚಿನ್ನದಿಂದ, ಶಕ್ತಿಯುಳ್ಳಂಥವರು ಚಿನ್ನದಿಂದ, ಬೆಳ್ಳಿಯ ಕಲಶ, ತಾಮ್ರದ ಕಲಶ, ಕೊನೆಯ ಪಕ್ಷ ಮಣ್ಣಿನ ಕುಂಡ, ಒಂದು ಮಣ್ಣಿನಿಂದಾದರೂ ಒಂದು ಕಲಶವನ್ನು ರೆಡಿ ತಯಾರಿಸ್ಕೋಬೇಕಾಗತ್ತೆ. ಅದೇ ಕಲಶಕ್ಕೆ ಅರಿಶಿಣ, ಕುಂಕುಮ, ಸಿಂಧೂರಾದಿಗಳಿಂದ ಅಲಂಕೃತ ಮಾಡಿ ನಂತರ ದೇವರನ್ನು, ಆ ಗೌರಿಯನ್ನು ಆ ಮಂಟಪದಲ್ಲಿ ಸ್ಥಾಪಿಸಬೇಕು. ಅಂದಿನ ದಿನದ ನಕ್ಷತ್ರ, ಯೋಗ ಕರಣಗಳನ್ನೆಲ್ಲ ಉಚ್ಚಾರಣೆ ಮಾಡಿ ಗಣಪತಿಯ ಪ್ರಾರ್ಥನೆಯೊಂದಿಗೆ ಗೌರಿ ಪೂಜೆಯನ್ನು ಶುರು ಮಾಡಬೇಕು.
ಗೌರಿ ಹಬ್ಬಕ್ಕೆ ಹೇಗೆ ರೆಡಿ ಮಾಡಬೇಕು ಅಂತ ತೋರಿಸ್ತೀವಿ. ಬೆಳ್ಳಿ ಮುಖವಾಡಕ್ಕೆ ಗಂಧ ಹಚ್ಕೋಬೇಕು. ಈ ಗಂಧಕ್ಕೆ ಮೈದಾ ಹಿಟ್ಟು, ನಿಂಬೆ ಹಣ್ಣು, ಸ್ವಲ್ಪ ಸಕ್ಕರೆ, ಗಂಧ ಮೂ ಗಂಧ ತೆಗೆದು ಎಲ್ಲ ಬೆರೆಸಿ ಸ್ಮೂತಾಗಿರೋ ಹಾಗೆ ಇಟ್ಕೋಬೇಕು. ಇದನ್ನು ದೇವ್ರಿಗೆ ಹಚ್ಕೋಬೇಕು. ಇದು ಹಚ್ಕೊಂಡಾದ್ಮೇಲೆ ಅರ್ಶಿನ ಉದುರಿಸ್ಬೇಕು. ಈ ರೀತಿ ಅರ್ಶಿನ ಉದುರಿಸ್ಬಿಟ್ಟು ಒಂದು ಟೂ ತ್ರೀ ಅವರ್ಸ್ ಇಟ್ಬಿಡ್ಬೇಕು.
ಟೂ ತ್ರೀ ಅವರ್ಸ್ ಆದಮೇಲೆ ಅರ್ಶಿನ ಚೆನ್ನಾಗಿ ಕೂತಿರುತ್ತೆ. ಅವಾಗ ಅದನ್ನು ಉದುರಿಸ್ಬಿಟ್ಟು ಕಣ್ಣು ಮೂಗು ಅದೆಲ್ಲ ತೀಡಬೇಕು. ಕಣ್ಣಿಗೆ ವೈಟ್ ಪೇಂಟ್ ಹಚ್ಚಬೇಕು, ಆಮೇಲೆ ಐಬ್ರೋಸ್ ತಿದ್ದಬೇಕು, ಆಮೇಲೆ ಲಿಪ್ಸ್ಗೆ ರೆಡ್ ಪೇಂಟ್ ಹಚ್ಚಬೇಕು. ಚುಕ್ಕೆ ಇಟ್ಟಾಯಿತು. ಇವಾಗ ಲಿಪ್ಸ್ಗೆ ರೆಡ್ ಪೇಂಟ್ ಹಚ್ಚಬೇಕು. ನಿಮಗೆ ಸುಲಭವಾಗಿ ಈ ಥರ ಮಾಡ್ಬೋದು. ಗೌರಿಗಾಗಲಿ ಲಕ್ಷ್ಮಿಗಾಗಲಿ ಎಲ್ಲ ದೇವ್ರಿಗೂ ಅರ್ಶಿಣದ ಗೌರಿನ ಮಾಡೋ ಈ ಥರ ಮಾಡ್ಬೋದು. ತುಂಬ ಲಕ್ಷಣವಾಗಿ ಕಾಣುತ್ತೆ ದೇವರು.
ಈ ಪೂಜಾ ದ್ರವ್ಯಗಳನ್ನೆಲ್ಲ ಒಂದು ದಿನೆಯ ಮುಂಚೆಯೇ ನಾವು ತಯಾರಿ ಮಾಡಿಕೊಳ್ಳಬಹುದು. ಗೌರಿಯನ್ನು ತರಲು ಒಳ್ಳೆಯ ಶುಭ ಮುಹೂರ್ತವನ್ನು ನೋಡಿ, ಒಳ್ಳೆಯ ದಿನ, ಅಮಾವಾಸ್ಯೆ ಬಿಟ್ಟು ಪಾಡ್ಯಮಿ ಬಿಟ್ಟು ಬಿದಿಗೆಯ ದಿನ ಗೌರಿ ಅಥವಾ ಶ್ರಾವಣ ಮಾಸದ ಕೊನೆಯ ದಿನಗಳಲ್ಲಿ ಅಂದರೆ ದ್ವಾದಶಿ, ತ್ರಯೋದಶಿ ಎಂದು ಆ ಗೌರಿಯನ್ನು ಮನೆಗೆ, ಆ ಪ್ರತಿಮೆಯನ್ನು ನಾವು ಏನು ಮಣ್ಣಿನ ಪ್ರತಿಮೆಯನ್ನು ತರ್ತೀವೋ ಆ ಮಣ್ಣಿನ ಪ್ರತಿಮೆಯನ್ನು ಒಂದು ದಿನ ಎರಡು ದಿನ ಮುಂಚಿತವಾಗಿಯೇ ಗೌರಿಯನ್ನು ತಂದು ಅದಕ್ಕೆ ಅಲಂಕಾರವನ್ನು ಮಾಡಿಕೊಂಡು ದೇವ ಹಬ್ಬದ ದಿನ ಪೂರ್ತಿಯಾಗಿ ಅದನ್ನು ತಯಾರಿ ಮಾಡಿಕೊಂಡಿರಬೇಕು.
ಗೌರಿ ಹಬ್ಬಕ್ಕೆ ಏನೇನು ರೆಡಿ ಮಾಡ್ಕೋಬೇಕು ಅಂತ ಅವ್ರವ್ರ ಮನೇಲಿ ಸೀರೆ ಉಡ್ಸೋ ಪದ್ಧತಿ ಇದ್ದರೆ ಹೊಸ ಸೀರೆ ತರಬೇಕು. ಹೊಸ ಸೀರೆಗೆ ಅರ್ಶಿನ ಕುಂಕುಮ ಇಡಬೇಕು. ಅರ್ಶಿನ ಕುಂಕುಮ ಇಟ್ಟು ನೆರಿಗೆ ಅರ್ಧ ಸೀರೆ ಮಾಡ್ಕೊಂಬಿಟ್ಟು ಈ ಥರ ನೆರಿಗೆ ಇಟ್ಕೊಂಬಿಟ್ಟು ಈ ಥರ ಈ ಥರ ಸೀರೆ ಇಟ್ಟು ಚೆನ್ನಾಗಿ ನೆರಿಗೆ ಜೋಡಿಸ್ಕೊಂಬಿಟ್ಟು ಆ ಗೌರಿ ದೇವಿನ ಒಂದು ತಟ್ಟೆಯಲ್ಲಿ ಇಟ್ಟು ಆ ಅಕ್ಕಿ ಹಾಕಿ ಆ ಗೌರಿ ದೇವಿನ ಇಟ್ಟು ಪೂಜೆ ಮಾಡೋಂಥ ಪದ್ಧತಿ ನಮ್ಮಲ್ಲಿ ಬಂದಿದೆ. ಹಾಗೂ ಒಂದು ವಿಳೆದೆಲೆ ತಗೊಂಡು ಅರ್ಶಿಣದ ಗೌರಿ ಮಾಡಿ ಇದರಲ್ಲಿ ಅರ್ಶಿಣದ ಗೌರಿ ಇಟ್ಟು ಅದಕ್ಕೆ ಕುಂಕುಮ ಇಡಬೇಕು. ಇದು ಅದ್ರ ಮುಂದೆ ಇಡುವಂಥ ಗಣಪತಿ ದೇವಿ. ಅಮ್ಮನವ್ರಿಗೆ ಮಾಲೆಯನ್ನು ಹಾಕಬೇಕು.
ಈ ಥರ ಮುಂದೆ ಸೆರಗ್ ಬರಂಗೆ ಮೊದಲನೇ ನೆರಿಗೆ ಇಟ್ಕೊಂಡು ಪಿನ್ ಹಾಕಿ ಮಾಡಬೇಕು. ನಂತರ ಗೌರಿ ಪೂಜೆನ ಪ್ರಾರಂಭ ಮಾಡ್ಬೋದು.
ಅನೇಕ ರೀತಿಯಲ್ಲಿ ನಮ್ಮ ವ್ರತಗಳಲ್ಲಿ ಪ್ರಮುಖವಾಗಿ ಈ ಗೌರಿ ದೇವಿಗೆ ಹದಿನಾರು ದಾರಗಳನ್ನು ಪೂಜೆ ಮಾಡಿದ ನಂತರ, ಮಹಾಮಂಗಳಾರತಿ ನಂತರ ಅದನ್ನು ಮುತ್ತೈದೆಯರು ಸುಮಂಗಲಿಯರು ಒಬ್ಬರಿಗೊಬ್ಬರು ಅರಿಶಿನ ಕುಂಕುಮ ಕೊಟ್ಟು ಶ್ಲೋಕವನ್ನು ಹೇಳಿ ಷೋಡಶ ಗ್ರಂಥಿ ಸಮಾಯುಕ್ತಂ ಅಂತ ಒಂದು ಮಂತ್ರದಿಂದ, ಒಂದು ಶ್ಲೋಕದಿಂದ ಪುತ್ರಾನ್ ದೇಹಿ ಧನಂ ದೇಹಿ ಸೌಭಾಗ್ಯಂ ದೇಹಿ ಸರ್ವದ, ಅಂದರೆ ಮಕ್ಕಳನ್ನು ಕೊಡು, ಒಳ್ಳೆಯ ಸೌಭಾಗ್ಯವನ್ನು ಕೊಡು, ಒಳ್ಳೆಯ ಗಂಡನ್ನು ಕೊಡು, ಏನೋ ಇವುಗಳೆಲ್ಲವನ್ನು ಕೊಟ್ಟು ನನ್ನನ್ನು ಸುಮಂಗಲಿಯಾಗಿ ಇರಿಸು ಅಂತ ಆ ದೇವಿನ ಪ್ರಾರ್ಥನೆ ಮಾಡ್ಕೋಬೇಕಾಗತ್ತೆ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರಿಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಪ್ರತಿ ವರ್ಷ ಭಾದ್ರಪದ ಮಾಸದ ಚತುರ್ಥಿಯ ಮುನ್ನ ಬರುವ ಗೌರಿ ಹಬ್ಬ ಸುಮಂಗಲಿಯರಿಗೆ ಸಕಲ ಸೌಭಾಗ್ಯ ನೀಡುವ ಹಬ್ಬ. ಗೌರಿ ಹಬ್ಬವನ್ನ ಸ್ವರ್ಣಗೌರಿ ವ್ರತದ ಮೂಲಕ ಆಚರಣೆ ಮಾಡಲಾಗುತ್ತದೆ.